ಆತ್ಮೀಯರೇ, ಚಂದ್ರವಂಶ ಆಳುವಂತಹ ಹೆಸರನ್ನು ತಾವು ಕೇಳಿರ್ಬೋದು. ನವಗ್ರಹಗಳಲ್ಲಿ ಎರಡನೇ ಗ್ರಹವಾಗಿರತಕ್ಕಂಥವನು. ಆದರೆ ಅವನಿಗೆ ಇರತಕ್ಕಂತಹ ಕಲೆಗಳೆಷ್ಟು ಗೊತ್ತೇ? ಪುತ್ರನನ್ನ ಮಿತ್ರನಂತೆ ಕಾಣು. ಅದರಿಂದಲೇ ನಾವು ಸಾಕಷ್ಟು ವಿಷಯವನ್ನ ತಿಳಿದುಕೊಳ್ಳಿಕ್ಕೆ ಅವಕಾಶ ಇರತಕ್ಕಂತಹದ್ದು. ಆತ್ಮೀಯರೇ, ನಮ್ಮ ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ಹೆಗ್ಗದ್ದೆ ಸ್ಟುಡಿಯೋವನ್ನ ಸಬ್ಸ್ಕ್ರೈಬ್ ಮಾಡಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಓಂ ಆಪ್ಯಾಯ ಸ್ವಸಮೇತು ತೇ ವಿಶ್ವತಃ ಸೋಮವೃಷ್ಣಿಯಂ ಭವಾವಾಜಸ್ಯ ಸಂಗಥೆ ಸೋಮಾಯ ನಮಃ. ಆತ್ಮೀಯರೇ, ಚಂದ್ರವಂಶ ಆಳುವಂತಹ ಹೆಸರನ್ನು ತಾವು ಕೇಳಿರ್ಬೋದು. ಬಹಳ ವಿಶೇಷವಾಗಿರ್ತಕ್ಕಂತಹದ್ದು. ಇಡೀ Mahabharata ದ ವರ್ಣನೆ ಎಲ್ಲ ಚಂದ್ರವಂಶದಲ್ಲೇ ಬರ್ತಕ್ಕಂತಹದ್ದು. ಹೀಗಿದ್ದಾಗ ಆ ಚಂದ್ರನಿಗೆ ಚಂದ್ರವಂಶ ಹೇಗೆ ಉತ್ಪತ್ತಿಯಾಯಿತು ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಬೇಕು. ಅದಕ್ಕಿಂತಲೂ ಮುಂಚಿತವಾಗಿ ಚಂದ್ರ ಎಂದು ಹೇಳುವಾಗ ನವಗ್ರಹಗಳಲ್ಲಿ ಎರಡನೇ ಗ್ರಹವಾಗಿರತಕ್ಕಂಥವನು. ಸೂರ್ಯ ಚಂದ್ರಮಸೋ ಧಾತ ಯಥಾ ಪೂರ್ವಂ ಅಕಲ್ಪಯತು. ನೋಡಿ, ಸೂರ್ಯ ಚಂದ್ರರು ಪ್ರಕಾಶಕ ಗ್ರಹಗಳಾಗಿರ್ತಕ್ಕಂಥವರು. ಆ ಪ್ರಕಾಶಕ ಗ್ರಹಗಳಲ್ಲಿ ಚಂದ್ರನಿಗೆ ಹಾಗೂ ಸೂರ್ಯನಿಗೆ ಅವನು ದಿವಾನಾಥ, ಹಗಲಿಗೆ ಅಧಿಪತಿಯಾಗಿರ್ತಕ್ಕಂಥವನು. ಅದೇ ಚಂದ್ರನು ರಾತ್ರಿನಾಥನಾಗಿರ್ತಕ್ಕಂಥವನು, ರಾತ್ರಿಯ ಕಾಲದಲ್ಲಿ ಬೆಳಕನ್ನು ಕೊಡತಕ್ಕಂಥವನು. ಅವನಿಗೆ ಗತಿಯಲ್ಲೂ ಸಹಿತವಾಗಿ ವ್ಯತ್ಯಾಸಗಳಿದ್ದಾವೆ. ಆದರೆ ಅವನಿಗೆ ಇರತಕ್ಕಂತಹ ಕಲೆಗಳೆಷ್ಟು ಗೊತ್ತೇ? 16 ಕಲೆಗಳಿದ್ದಾವೆ ಅವನಲ್ಲಿ, ಚಂದ್ರನಲ್ಲಿ. ಅದಕ್ಕೆ ಸೋಮಕಲಾ ಹೇಳುವಂತಹ ಹೆಸರೇ ಇರತಕ್ಕಂತಹದ್ದು. ಆ 16 ಕಲೆಗಳು ಯಾವುದು ಹೇಳುವಂತಹದ್ದನ್ನ ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಅದು ಆ ನಂತರದಲ್ಲಿ ಚಂದ್ರವಂಶದ ವರ್ಣನೆ ಇತ್ಯಾದಿಗಳೆಲ್ಲ ಇರತಕ್ಕಂತಹದ್ದು ನೋಡೋಣಂತೆ. ಆ ಕಲೆಗಳು ಯಾವುದು ಹಾಗಿದ್ರೆ ಮಂತ್ರಶಾಸ್ತ್ರದಲ್ಲಿ ಏನು ಹೇಳ್ತದೆ ನೋಡಿ. ಇದಕ್ಕೆ ಕಾಮಕಲೆಗಳು ಹೇಳುವಂತಹ ಹೆಸರು ಇರ್ತಕ್ಕಂತಹದ್ದು. ಪೂಷ ಯಶ ಸುಮನಸಾಹ ರತಿ ಪ್ರಾಪ್ತಿಸ್ತೃತ ತಥಾ ಧೃತಿ ವೃದ್ಧಿ ಸೌಮ್ಯ ಮರೀಚಿಶ್ಚ ತಥಾ ಚೈವಾಂಶುಮಾಲಿನಿ ಅಂಗಿರಾ ಶಶಿನಿ ಚೇತಿ ಛಾಯಾ ಸಂಪೂರ್ಣ ಮಂಡಲ ತುಷ್ಟಿಶ್ಚೈವಾಮೃತಾ ಚೇತಿ ಕಲಾ ಸೋಮಸ್ಯ ಷೋಡಶ. ಇದು ಸೋಮನಿಗೆ ಹೇಳ್ತಕ್ಕಂತಹ 16 ಕಲೆಗಳು. ನಾವು ಯಾರಾದರೂ ಇದು ಹೇಳುವಾಗ ಹೇಳ್ತೇವೆ, ಷೋಡಶ ಕಲಾ ಪರಿಪೂರ್ಣರಾಗಿರಬೇಕು ಅಂತ. 16 ಕಲೆಗಳು ತುಂಬಿದಾಗ ಅದು ಪರಿಪೂರ್ಣತೆಯನ್ನು ಹೊಂದುತ್ತದೆ. ಹಾಗಂತ ಇಲ್ಲಿ ಪುರುಷನಿಗೂ ಅಷ್ಟೇ, 16 ವತ್ಸರ ದಾಟ್ತು ಅಂದ ತಕ್ಷಣದಲ್ಲಿ ಏನ್ ಮಾಡ್ತಾರೆ? 16ನೇ ವರ್ಷ ಅಂದ ತಕ್ಷಣದಲ್ಲಿ ಪುತ್ರಂ ಮಿತ್ರವದಾಚರೇತ, ಪುತ್ರನನ್ನ ಮಿತ್ರನಂತೆ ಕಾಣು ಹೇಳುವಂತಹ ಒಂದು ಮಾತಿದೆ. ಅಂದ್ರೆ ಆ 16ರ ಮಹತ್ವ ಅದ್ಭುತವಾಗಿರ್ತಕ್ಕಂತಹದ್ದು. ನೋಡಿ, ಚಂದ್ರನಿಗೆ ಹೇಳಿರ್ತಕ್ಕಂತಹ ಮೊದಲನೆಯದು ಪೂಷ.
ಪೂಷ ಆಳುವಂತಹ ಒಂದು ಕಲೆ, ಮೊದಲನೇ ಕಲೆ. ಎರಡನೇದು ಯಶಸ್ಸು. ಮೂರನೇದು ಸುಮನಸಾಹ, ಸುಮನಸರು ಅಂದ್ರೆ ದೇವತೆಗಳು, ದೇವತಾ ಕಲೆ. ರತಿ ಕಲೆ ನಾಲ್ಕನೇದು. ಐದನೇದು ಪ್ರಾಪ್ತಿ ಕಲೆಯಾಗಿರ್ತಕ್ಕಂತಹದ್ದು. ತಥಾ ಧೃತಿ ಆರನೇದು ಧೃತಿ ಕಲಾ, ಏಳನೇದು ವೃದ್ಧಿ ಕಲಾ, ಎಂಟನೇದು ಸೌಮ್ಯ ಕಲಾ, ಒಂಬತ್ತನೆಯದು ಮರೀಚಿ ಕಲಾ, ಹತ್ತನೆಯದು ಅಂಶುಮಾಲಿನಿ ಕಲಾ. ಇಲ್ಲಿ 10 ಕಲೆಗಳು ಮುಗಿದೋಯ್ತು. 11ನೇದು ಅಂಗಿರಾ ಕಲಾ, 12ನೇದು ಶಶಿನಿ ಕಲಾ, 13ನೇದು ಛಾಯಾ ಅನ್ನುವಂತಹ ಒಂದು ಕಲೆ, 14ನೇದು ಸಂಪೂರ್ಣ ಮಂಡಲ, 15ನೇದು ತುಷ್ಟಿ ಕಲಾ, 16ನೇದು ಅಮೃತ ಕಲಾ ಚೇತಿ, ಅಮೃತ ಕಲಾ. 16ನೇ ಕಲೆಯೇ ಅಮೃತ ಕಲೆಯಾಗಿರ್ತಕ್ಕಂಥದ್ದು. ಈ 16 ಕಲೆಗಳಿಂದ ಆವೃತವಾದಾಗ ಷೋಡಶ ಕಲಾ ಪರಿಪೂರ್ಣ. ಯಾವಾಗ ಆಗ್ತಾನೆ ಚಂದ್ರ? ಪೌರ್ಣಿಮೆಯ ದಿವಸ ಚಂದ್ರನು ಷೋಡಶ ಕಲಾ ಪರಿಪೂರ್ಣನಾಗಿರ್ತಾನೆ. ತುಂಬ ಮಂಡಲವಾಗಿರ್ತದೆ ಅವನ ಚಂದ್ರಮಂಡಲ. ಏನಾಗಿರ್ತದೆ? ತುಂಬ ಮಂಡಲವಾಗಿರ್ತದೆ. ಇದನ್ನ ಮಂತ್ರಶಾಸ್ತ್ರದಲ್ಲಿ ಕಲೆಗಳಿಗೆ ಬೇರೆ ಇದನ್ನೇ ಕೊಟ್ಟಿದ್ದಾರೆ ನೋಡಿ. ಮಂತ್ರಶಾಸ್ತ್ರದಲ್ಲಿ ಅಮೃತ ಮಾನದ ಪೂಷ ಪುಷ್ಟಿಸ್ತುಷ್ಟಿ ರತಿರ್ಧೃತಿ ಶಶಿನಿ ಚಂದ್ರಿಕಾ ಕಾಂತಿ ಜ್ಯೋತ್ಸಾಶ್ರೀ ಪ್ರೀತಿರಂಗದ ಪೂರ್ಣ ಪೂರ್ಣಾಮೃತ ಕಾಮ ದಾಯಿನ್ಯ ಶಶಿನಃ ಕಲಾಹ. ಇದು 16 ಕಲೆಗಳು ಸಹಿತವಾಗಿ ಮಂತ್ರಶಾಸ್ತ್ರದಲ್ಲಿ ಹೇಳಿರ್ತಕ್ಕಂತಹದ್ದು. ಈ ಮಂತ್ರಶಾಸ್ತ್ರಕ್ಕೂ ಮತ್ತು ಲೌಕಿಕವಾಗಿಯೂ ಹೇಳಿರ್ತಕ್ಕಂತಹ ಈ ಕಲೆಗಳಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಕಾಣಿಸ್ತದೆ. ವ್ಯತ್ಯಾಸ ಕಂಡರೂ ಸಹಿತವಾಗಿ ಅರ್ಥ ಒಂದೇ ಆಗಿರ್ತಕ್ಕಂತಹದ್ದು, ಒಂದೇ ರೂಪ ಇರತಕ್ಕಂತಹದ್ದು, ಒಂದೇ ಗುಣಲಕ್ಷಣಗಳಿರ್ತಕ್ಕಂತಹದ್ದು. ಇದು 16 ಕಲೆಗಳಿಂದ ಆವೃತವಾದಾಗ ಚಂದ್ರಮಂಡಲವು ಪರಿಪೂರ್ಣವಾಗ್ತದೆ. ಆದ್ರಿಂದ ಇದು ಪ್ರಕಾಶಕ ಗ್ರಹವಾಗಿರ್ತಕ್ಕಂತಹದ್ದು ಚಂದ್ರಮಂಡಲ. ಸದಾ ಕಾಲದಲ್ಲೂ ಸಹಿತವಾಗಿ ವನಸ್ಪತಿಗಳಿಗೆ ಅಧಿದೇವತೆಯಾಗಿರ್ತಕ್ಕಂಥವನು, ಜಲಾಧಿದೇವತೆಯಾಗಿರ್ತಕ್ಕಂಥವನು ಚಂದ್ರ. ಹೀಗಿರುವಾಗ ಚಂದ್ರನ ವಿಶೇಷತೆಯಲ್ಲಿ ನಾವು ನೋಡುವಾಗ ಓಷಧ ಯಸ್ಸಂವದಂತೆ ಸೋಮೇನ ಸಹರಾಜ್ಞ ಯಸ್ಮೈ ಕರೋತಿ ಬ್ರಾಹ್ಮಣಸ್ತಗೂರಾಜನ ಪಾರಯಾಮಸಿ. ಔಷಧಿಗಳಿಗೆಲ್ಲದಕ್ಕೂ ಸಹಿತವಾಗಿ ಅಧಿಪತಿಯಾಗಿರ್ತಕ್ಕಂಥವನು ಚಂದ್ರ. ಆದ್ರಿಂದಲೇ ಓಷಧಿ ವನಸ್ಪತಯೋ ಮೇ ಲೋಮ ಸೃಷ್ಟಿತ ಲೋಮಾನಿ ಹೃದಯೇ ಹೃದಯಮ್ಮೈ ಅಹಮೃತೇ ಅಮೃತಂ ಬ್ರಹ್ಮಣಿ. ಇದು ಪ್ರತಿಯೊಂದು ಔಷಧದ ಸಸ್ಯದಲ್ಲಿ ಇರತಕ್ಕಂತಹ ಸಾತ್ವಿಕವಾದಂತಹ ಗುಣಲಕ್ಷಣಗಳು. ಇದು ಬರುವಂತಹದ್ದು ಚಂದ್ರನಿಂದ. ಹಾಗಂತ ಚಂದ್ರನಿಂದ ಬಂದಿರತಕ್ಕಂತಹ ವಂಶವೇ ಒಂದಿರತಕ್ಕಂತಹದ್ದು ಚಂದ್ರವಂಶ.
ಅದು ಬಹಳ ಮಹತ್ವವುಳ್ಳಂತಹದ್ದಾಗಿರ್ತಕ್ಕಂತಹದ್ದು. ಇಲ್ಲಿ SuryaVamsha ಮತ್ತು ಚಂದ್ರವಂಶ. SuryaVamsha ಈ ರಾಮಾಯಣ ಏನಿದೆಯೋ ಅದು ಸೂರ್ಯವಂಶದ್ದಾಗಿರ್ತಕ್ಕಂತಹದ್ದು, ಚಂದ್ರವಂಶ Mahabharata ದ್ದಾಗಿರ್ತಕ್ಕಂತಹದ್ದು. ಇವು ಎರಡೂ ಸಹಿತವಾಗಿ ಪ್ರಕಾಶಕ ಗ್ರಹಗಳು, ಅರ್ಥಾತ್ ಎರಡು ಕಣ್ಣುಗಳಿದ್ದಂತೆ. ಮನುಷ್ಯನಿಗೆ ಎರಡು ಕಣ್ಣುಗಳು ಎಷ್ಟು ಅವಶ್ಯಕ ಆಗುವಂತಹದ್ದನ್ನು ನೋಡಿ, ನೀವೇ ಆಲೋಚನೆ ಮಾಡಿ. ಒಂದು ಕಣ್ಣಿದ್ದರೆ ಕಣ್ಣಿದ್ದಾಗಲ್ಲ ಅಲ್ವೇ? ಎರಡೂ ಕಣ್ಣು ಇದೆ ಅಂತಂದ್ರೆ ಅವನು ಸುಂದರವಾದಂತಹ ವ್ಯಕ್ತಿಯಾಗಿರ್ತಾನೆ. ಮುಖಕ್ಕೆ ಕಣ್ಣೇ ಶುಭ್ರವಾಗಿರ್ತಕ್ಕಂತಹದ್ದು, ಶುಭವಾಗಿರ್ತಕ್ಕಂತಹದ್ದು. ಆದ್ದರಿಂದಲೇ ಸರ್ವಸ್ಯ ಗಾತ್ರಸ್ಯ ಶಿರಃ ಪ್ರಧಾನಂ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ ಹೇಳಿದ್ದಾರೆ. ಎಲ್ಲಾ ಇಂದ್ರಿಯಗಳಲ್ಲೂ, ಅರ್ಥಾತ್ ಇಂದ್ರಿಯಗಳು ಎಷ್ಟಾಗಿದ್ರೆ ಪಂಚೇಂದ್ರಿಯಗಳು, ಆ ಪಂಚೇಂದ್ರಿಯಗಳಿಗೆ ಕಣ್ಣಿಗೆ ಸಾಕಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಯಾಕೆಂದ್ರೆ ನಾವು ಎಲ್ಲವನ್ನೂ ಸಹಿತವಾಗಿ ನೋಡಿ ತಿಳಿದುಕೊಳ್ಳಿಕ್ಕೆ ಅವಕಾಶ ಇರತಕ್ಕಂತಹದ್ದು ಕಣ್ಣಿನಿಂದ ಮಾತ್ರ, ಸ್ಪರ್ಶದಿಂದಲ್ಲ, ಅಥವಾ ನಾವು ಕಿವಿಯಿಂದ ಕೇಳಿ ಅಲ್ಲ. ಕಣ್ಣಿನಿಂದ ನೋಡಿದಾಗ ನಾವು ನೋಡಿದ್ದೇವೋ ಅದು ನಾವು ನಿಜ ಅಂತ ನಂಬುವುದು. ನಾವು ನೋಡದೆ ನಂಬುದು ಹೇಗೆ? ಆದ್ದರಿಂದ ಆ ನೋಡುವಿಕೆ ಏನಿದೆಯೋ, ದೃಶ್ಯ ಮಾಧ್ಯಮ ಏನಿದೆಯೋ ಅದು ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆತನ ಮೂಲಕವಾಗಿ ನಾವು ವಿಶೇಷವಾಗಿ ಕಣ್ಣಿಗೆ ಬಹಳಷ್ಟು ಮಹತ್ವವನ್ನು ಕೊಡ್ತೇವೆ. ಆದ್ದರಿಂದ ಕಣ್ಣಿನಲ್ಲೂ ಎರಡು ಕಣ್ಣುಗಳು, ಬಲಗಣ್ಣು ಮತ್ತು ಎಡಗಣ್ಣು. ಬಲಗಣ್ಣಿನಲ್ಲಿ ಅಧಿಪತಿ ಸೂರ್ಯ, ಎಡಗಣ್ಣಿನಲ್ಲಿ ಚಂದ್ರ ಅಂತ ಹೇಳಿದ್ದಾರೆ. ಇಲ್ಲಿ ರಾಮಾಯಣ ಮೊದಲು ಬಲಗಣ್ಣು, Mahabharata ಆಮೇಲೆ ಎಡಗಣ್ಣು. ಅರ್ಥಾತ್ ರಾಮಾಯಣ ಮತ್ತು Mahabharata ಇವೆರಡೂ ಸಹಿತವಾಗಿ ನಮಗೆ ನಮ್ಮ ಸನಾತನ ಭಾರತೀಯ ಪರಂಪರೆಯಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಸಹಿತವಾಗಿ ಎರಡು ಕಣ್ಣುಗಳಿದ್ದಂತೆ. ಅದರಿಂದಲೇ ನಾವು ಸಾಕಷ್ಟು ವಿಷಯವನ್ನ ತಿಳಿದುಕೊಳ್ಳಿಕ್ಕೆ ಅವಕಾಶ ಇರತಕ್ಕಂತಹದ್ದು, ಸಂಗ್ರಹ ಮಾಡಿಕೊಳ್ಳಿಕ್ಕೆ ಅವಕಾಶ ಇರತಕ್ಕಂತಹದ್ದು. ಆದ್ದರಿಂದ ಇತಿಹಾಸ ಪುರಾಣ ಅಂತ ಹೇಳಿದ್ದಾರೆ. ಇತಿಹಾಸ ಹಿಂದಿನದ್ದು, ಪುರಾಣ ಇಂದಿನದ್ದು. ಸದಾ ಕಾಲದಲ್ಲೂ ಸಹಿತವಾಗಿ ನಮಗೆ ನಮ್ಮ ಜೀವನಕ್ಕೆ ಆಧಾರಭೂತವಾಗಿರ್ತಕ್ಕಂತಹದ್ದು ಈ ಎರಡು ಕಣ್ಣುಗಳು ಹೇಗೋ ಅದೇ ರೀತಿಯಲ್ಲಿ ಇತಿಹಾಸ ಮತ್ತು ಪುರಾಣಗಳನ್ನು ನಾವು ನೋಡ್ತಾ ಇರಬೇಕು, ನಾವು ಕೇಳ್ತಾ ಇರಬೇಕು, ನಾವು ಓದುತ್ತಾ ಇರಬೇಕು. ಮಾಡ್ಕೊಳ್ಳಿ, ಶುಭವಾಗ್ತದೆ, ಮಂಗಳವಾಗಲಿ, ಶುಭವಸ್ತು.